ಚಾಲೆಂಜಿಂಗ್ ಸ್ಟಾರ್ ದರ್ಶನ್‌ಗೆ ಚಳಿ ತಡೆಯೋದಕ್ಕೆ ಆಗ್ತಾ ಇಲ್ವಂತೆ, ಕೊಟ್ಟಿರೋ ಒಂದು ಬೆಡ್ಶೀಟ್ ಸಾಲ್ತಾ ಇಲ್ವಂತೆ, ತುಂಬಾ ಚಳಿ ಸರ್, ನಿದ್ರೆ ಬರ್ತಾ ಇಲ್ಲ ಅಂತ ಹೇಳಿ ದರ್ಶನ್ ತಮ್ಮ ಅಳಲನ್ನ ತೋಡ್ಕೊಂಡಿದ್ದಾರೆ ಜೈಲು ಸಿಬ್ಬಂದಿಗಳ ಬಳಿ. ಜಡ್ಜ್ ಮುಂದೆ ನೋವನ್ನ ಕೂಡ ತೋಡ್ಕೊಂಡಿದ್ದಾರೆ ನಟ ದರ್ಶನ್. ವಿಡಿಯೋ ಕಾನ್ಫರೆನ್ಸ್ ಮೂಲಕ ವಿಚಾರಣೆಗೆ ಇವತ್ತು ಹಾಜರಾಗಿದ್ರು Darshan. We can't even sleep ಅಂತ ದರ್ಶನ್ ಹೇಳ್ತಾ ಇದ್ದಾರೆ. ಇನ್ನೂ ಮೂರು ತಿಂಗಳು ಚಳಿ ಇರುತ್ತೆ, ಇನ್ನೊಂದು ಕಂಬಳಿ ಕೊಡಿಸಿ ಅಂತ ಹೇಳಿ ದರ್ಶನ್ ಮನವಿಯನ್ನ ಮಾಡಿಕೊಂಡಿದ್ದಾರೆ. ದರ್ಶನ್ ಮನವಿಯನ್ನ ಕೇಳಿ ಜೈಲಾಧಿಕಾರಿಗಳಿಗೆ ಜಡ್ಜ್ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಕಂಬಳಿ ಕೊಡೋಕೆ ಆದೇಶವಿದ್ರು ಯಾಕ್ರೆ ಕೊಟ್ಟಿಲ್ಲ ಅಂತ ಹೇಳಿ ಗರಂ ಆಗಿದ್ದಾರೆ. ಕೂಡಲೇ ಮತ್ತೊಂದು ಕಂಬಳಿ ಕೊಡಿ ಅಂತ ಹೇಳಿ ಜಡ್ಜ್ ಆದೇಶವನ್ನ ನೀಡಿದ್ದಾರೆ. ಬಳಿಕ ಡಿಸೆಂಬರ್ ಮೂರಕ್ಕೆ ವಿಚಾರಣೆಯನ್ನ ಮುಂದೂಡಿಕೆ ಮಾಡಲಾಗಿದೆ. ಸೆಷನ್ ಕೋರ್ಟ್ನಲ್ಲಿ ನಡೆದಂತಹ ಆರೋಪಿ ದರ್ಶನ್ ಸೆಷನ್ ಕೋರ್ಟ್ನಲ್ಲಿ ದರ್ಶನ್ ವಿಚಾರಣೆ ಆಗಿದೆ ಸದ್ಯಕ್ಕೆ. ಸೊ ಈ ಹಿನ್ನೆಲೆಯಲ್ಲಿ ಸಹಜವಾಗಿಯೇ ಚಳಿಗಾಲ ಆರಂಭ ಆಗಿದೆ. ಆರಂಭದಲ್ಲಿಯೇ ಸಾಕಷ್ಟು ಚಳಿ, ಹಾಗಾಗಿ ಇರುವಂತಹ ಬೆಡ್ಶೀಟ್ ಒಂದೇ. ಈ ಹಿಂದೆನೂ ಕೂಡ ಆದೇಶವನ್ನ ಕೊಟ್ಟಿತ್ತು ಕೋರ್ಟ್. ಆ ಒಂದು ಆದೇಶವನ್ನ ಜೈಲಾಧಿಕಾರಿಗಳು ಪಾಲನೆ ಮಾಡ್ತಾ ಇಲ್ಲ. ಹಾಗಾಗಿ ಇವತ್ತು ಜಡ್ಜ್ಗಳ ಮುಂದೆ ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ಹಾಜರಾದಂತಹ ಸಂದರ್ಭದಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದಾರೆ ದರ್ಶನ್ ಅವರು ಜಡ್ಜ್ಗಳ ಮುಂದೆ. We can't sleep sir ಅಂತ ಹೇಳಿ ಜಡ್ಜ್ಗಳ ಮುಂದೆ ಮನವಿ ಮಾಡ್ಕೊಂಡಿದ್ದಾರೆ. ಚಳಿ ತುಂಬಾ ಇದೆ, ಚಳಿ ತಡೆಯೋದಕ್ಕಾಗ್ತಾ ಇಲ್ಲ, ಮತ್ತೊಂದು ಬೆಡ್ಶೀಟ್ ಆದ್ರೂ ಕೊಡಿ ಅಂತ ಹೇಳಿ ದರ್ಶನ್ ಮನವಿಯನ್ನ ಮಾಡ್ಕೊಂಡಿದ್ದಾರೆ. ಈ ಹಿಂದೆ ಅರ್ಜಿಯನ್ನ ಕೂಡ ಸಲ್ಲಿಕೆ ಮಾಡಿದ್ರು, ಆಗ ಅಸ್ತು ಅಂದಿತ್ತು ಕೋರ್ಟ್ ಕೂಡ. ಬಟ್ ಆದ್ರೆ ಜೈಲಾಧಿಕಾರಿಗಳು ಯಾಕೆ ಈ ರೀತಿಯಾಗಿ ವರ್ತಿಸ್ತಾ ಇದ್ದಾರೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ಮೋಜು ಮಸ್ತಿ ಮಾಡೋದಕ್ಕೆ, ಎಣ್ಣೆ ಪಾ ಎಣ್ಣೆ ಪಾರ್ಟಿ ಮಾಡೋದಕ್ಕೆ, ಬರ್ತ್ಡೇ ಸೆಲೆಬ್ರೇಷನ್ ಮಾಡೋದಕ್ಕೆ ಎಲ್ಲದಕ್ಕೂ ಇವ್ರ ಬಳಿ ಪರ್ಮಿಷನ್ ತೆಗೆದುಕೊಂಡೇ ಮಾಡಿದ್ರ ಇವರೆಲ್ಲರೂ ಅಂತ ಹೇಳಿ ಇಷ್ಟೆಲ್ಲ ರಾಜಾರೋಷವಾಗಿ ಮಾಡುವಂತವ್ರು ಒಂದ್ ಬೆಡ್ಶೀಟ್ ಕೊಡೋಕ್ಕಾಗಲ್ಲ ಅಂದ್ರೆ ಹೇಗೆ?